ನಮಸ್ಕಾರ ಕರ್ನಾಟಕ. ಇವತ್ತು ನಾನು ತಮ್ಮನ್ನು ಪ್ರಯಾಗರಾಜದ ಕಡೆಗೆ ಕರೆದುಕೊಂಡು ಹೋಗ್ತಾ ಇದ್ದೇನೆ. ಏನಪ್ಪ ಇದು, ಪ್ರಯಾಗರಾಜ ಕಡೆಗೆ ಯಾಕೆ ಹೋಗ್ತಾ ಇದ್ದಾರೆ? ಪ್ರಯಾಗರಾಜ ಸಂಪೂರ್ಣ ಮಾನವರ ಒಂದು ನಂಬಿಕೆ, ಒಂದು ಭಕ್ತಿ ಭಾವದ ಒಂದು ಐಕ್ಯ ಸ್ಥಳ ಅದು. ತ್ರಿವೇಣಿ ಸಂಗಮ, ಮೂರು ನದಿಗಳು ಕೂಡ್ತಕ್ಕಂಥ ಒಂದು ದೊಡ್ಡ ಶಕ್ತಿ ಇರ್ತಕ್ಕಂಥ ಸ್ಥಳ ಅಂತ ಹಿಂದಿನವರು ಹೇಳ್ತಾ ಇದ್ದಾರೆ, ನಾ ಹೇಳ್ತದಲ್ಲ. ಸುಮಾರು ಸಾವಿರಾರು ವರ್ಷಗಳಿಂದ ಅಲ್ಲಿ ಕುಂಭಮೇಳಗಳು ನಡೀತಾ ಇವೆ. ಈಗ 144ನೇ ಕುಂಭಮೇಳ ಪ್ರಯಾಗರಾಜದಲ್ಲಿ ನಡೀತಾ ಇದೆ. ಕೋಟ್ಯಾಂತರ ಜನರು ಪುಣ್ಯ ಸ್ನಾನ ಮಾಡಿ ಬರ್ತಾ ಇದ್ದಾರೆ. ಅದು ಅವರ ನಂಬಿಕೆ. ಅದು ಪುಣ್ಯನೋ ಪಾಪೋ ಅವರವರ ನಂಬಿಕೆ ಬಿಟ್ಟಿದ್ದು. ನಮ್ಮ ದೇಶ ಜಾತ್ಯತೀತ ಇರ್ತಕ್ಕಂಥ ದೇಶ. ಎಲ್ಲ ಜನಾಂಗದವರಿಗೆ ಅವ್ರದ್ದೇ ಆಗಿರ್ತಕ್ಕಂಥ ಒಂದು ದೈವ ಭಕ್ತಿ ಆಗಲಿ, ಒಂದು ಆಚರಣೆ ಆಗಲಿ, ಇನ್ನೊಬ್ಬರಿಗೆ ತೊಂದರೆ ಆಗದಂತೆ ಆಚರಿಸಲಿಕ್ಕೆ ಅನುಮತಿ ಇದೆ. ಹಾಗಿದ್ದಾಗ ನಮ್ಮ ದೇಶದ ರಾಜಕಾರಣಿಗಳು ಏನು ಹೇಳ್ತಾರಪ್ಪ, ಅಲ್ಲಿ ಹೋಗೋಣ ಹೊಟ್ಟೆ ತುಂಬ್ತದ, ಎಲ್ಲಿ ಹೋಗೋಣ ಹೊಟ್ಟೆ ತುಂಬ್ತದಪ್ಪ, ಎಲ್ಲಿ ಹೋಗೋಣ ಹೊಟ್ಟೆ ತುಂಬ್ತದ? ಇವರೊಬ್ರು ಅಂದ್ರು ಅಲ್ಲಿ ಹೋಗೋಣ ಹೊಟ್ಟೆ ತುಂಬ್ತದಪ್ಪ ಅಂತ ಕೇಳಿದ್ರು. ಇನ್ನು ಮುಂದಿನವರು ಆ ಬೇರೆ ಪಾರ್ಟಿಯವರು ಇವರೊಂದು ಕಡೆ ಅಂದ್ರ ಈ ನಮ್ಮ ದೇಶದಲ್ಲಿ ಇರ್ತಕ್ಕಂಥ ಬಹುತೇಕ ರಾಜಕಾರಣಿಗಳು ಜನರ ದಿಕ್ಕನ್ನು ತಪ್ಪಿಸಲು, ಜನರ ಗಮನ ಬೇರೆಡೆಗೆ ಸೆಳೆಯಲು, ಇಲ್ಲವೋ ಮೀಡಿಯಾದಲ್ಲಿ, ಯಾಕಂದ್ರೆ ನಾವು ಮೀಡಿಯಾದವ್ರು ಅದಕ್ಕೆ ಕೂತಿದ್ದೆವು. ಒಂದು ಯಾರೋ ಒಂದು ಏನೋ ಹೇಳಿದ್ರು, ಇಲ್ಲ ಕಾಲು ಜಾರ್ತಂದು ದೊಡ್ಡದು, ಕಾಲು ಜಾರಿತು ಅವ್ರದ್ದು ಅಂತಕ್ಕಂಥ ಮಟ್ಟಕ್ಕೆ ನಾವು ಬಂದೀವಿ. ಯಾಕಂದ್ರೆ TRP ಬೇಕು ನಮ್ಮ ನಾಚಿಕೆನೇ ಇಲ್ಲ. ಏನು ತೋರಿಸ್ಬೇಕು, ಏನು ಬಿಡಬೇಕು, ಏನೂ ಇಲ್ಲವೇ ಇಲ್ಲ. ಹಿಂಗಿದ್ದಾಗ ನೀವು ಈ ದೇಶದ ರಾಜಕಾರಣಿಗಳು ಏನು ತಿಳ್ಕೊಬೇಕಂದ್ರೆ, ಭಾರತ ದೇಶದ ಜನರು ಬಹಳ ಬುದ್ಧಿವಂತರು, ಬಹಳ ಜಾಣರು. ನೀವು ಎಷ್ಟೇ ಲಾಗ ಹಾಕಿದ್ರು ಕೂಡ ಯಾವ ಯಾವ ಸಂದರ್ಭದಲ್ಲಿ ಯಾರ್ಯಾರನ್ನ ಮೂಲಿಗೆ ಕುಂದಿರಿಸಿದ್ದಾರೆ ಅಂತಕ್ಕಂಥ ವಿಷಯ ನೀವೇ ಬೆನ್ಮುಟ್ಟು ನೋಡ್ಕೋಬೇಕು. ನೀವು ಪ್ರತಿದಿನ ಭಾರತ ದೇಶದ ಜನತೆಯ ಹಣವನ್ನ ಸಂಬಳವಾಗಿ ಪಡೆದು ನಿಮ್ಮ ಎಲ್ಲ ಒಂದು ವ್ಯವಸ್ಥೆಯನ್ನ, ಅನುಕೂಲತೆಯನ್ನ ಪಡೆದುಕೊಂಡು ಆ ಜನರಿಗಾಗಿ ದುಡಿರಿ. ಏನು ಒಬ್ಬರೇ ಮಾತಾಡ್ತೀರಿ? JJMನ ಒಂದು ಕಾಮಗಾರಿ ಹೊತ್ತು ದೇಶದಿಂದ ಆದ್ಯಂತ ಸಕ್ಸಸ್ಫುಲ್ ಇದೆನಾ? ಊರಾಗ ಪೈಪ್ಲೈನ್ ಮಾಡ್ತಾರ, ಅಲ್ಲಿ ನೀರಿನ ಟ್ಯಾಂಕ್ ಇಲ್ಲ, ನೀರಿಲ್ಲ, ಹೊಯ್ಕೋರೆಪ್ಪ. ಒಬ್ಬರೇ ಕೇಳಿರೇನು? ಹಾಂ, ಭಾಳ ಮಂದಿ ಹೇಳ್ಯಾರ ಕಮಿಷನ್ ಹೊಡೆಯೋದು ತೊಗೊಂಡ್ಬಿಡ್ತಾರತ್ತ, ಆ ಕೆಲಸ ಹೊಯ್ಕೋತ ಹೋಗ್ತದತ್ತ. ಇದನ್ನು ಮಾಡ್ರಪ್ಪ. ನೀವು ಒಬ್ಬರೇ ಹೋಗಿ ವಿಲೇಜ್ಗೆ ಹೋಗಿ ನೋಡಿರೇನು?
ಒಂದರೆ ಪರಿವೀಕ್ಷಣೆ ಮಾಡಿರಿ, ಅದ್ರ ಬಗ್ಗೆ ಡೈರೆಕ್ಷನ್ ಕೊಟ್ಟಿರಿ. ಚಂತನ ಏನು ಮಾಡ್ತೀರಿ ಅಂದ್ರೆ ಪ್ರಯಾಗರಾಜದ ಒಂದು ಯಾವುದೇ ಹೇಳಿಕೆ ಕೊಡೋದು, ಈ ಧರ್ಮದ ಒಂದು ಯಾವುದು ಹೇಳಿಕೆ ಕೊಡೋದು, ಒಬ್ಬ ಧರ್ಮದ ಒಬ್ಬ ಎತ್ಕೊಳ್ಳೋದು, ಒಬ್ಬ ಧರ್ಮದ ಒಬ್ಬ ಒಗೆಯೋದು, ಇವೆಲ್ಲ ನಾಟಕ ಮಾಡಬೇಡ್ರಿ. ಎಲ್ಲ ನಾಟಕ ಮಾಡಿದವ್ರನ್ನ ನೀವು ನೋಡಿರಿ, ನೀವು ಅನುಭವಿಸಿರಿ. ದಯವಿಟ್ಟು ವಿನಂತಿ ಏನದಂದ್ರೆ, ನೀವೆಲ್ಲ ದೊಡ್ಡ ದೊಡ್ಡ ಸ್ಥಳದೊಳಗಿದ್ದೀರಿ, ಅದೇ ರೀತಿ ನಡ್ಕೊಳ್ರಿ. ಈ ದೇಶದ ಜನರ ಉಪ್ಪು ತಿಂತೀರಿ ನೀವು. ಅದಕ್ಕಾಗಿ ಅವರಿಗಾಗಿ ಶ್ರಮ ಪಟ್ಟರೆ ಇಂದಿಲ್ಲ ನಾಳೆ ದೇವರು ನಿಮಗೆ ಇನ್ನೂ ಉನ್ನತ ಸ್ಥಾನ ಕೊಡ್ತಾನೆ. ದಯವಿಟ್ಟು ಜನಸೇವೆ ಜನಾರ್ದನ ಸೇವೆ ಅಂತಕ್ಕಂಥದ್ದನ್ನು ಸ್ವಲ್ಪ ತಲೆಗೆ ಹಾಕೊಂಡು ಕೆಲಸ ಮಾಡಿರಂತ ಕೈ ಜೋಡಿಸಿ ವಿನಂತಿ ಮಾಡ್ಕೊಳ್ತೇನೆ.